Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನಾನು ಡೈಲಿ ವ್ಲಾಗ್ ಏನು ಅಪ್ಲೋಡ್ ಮಾಡ್ತಾ ಇಲ್ಲ ಆ್ಯಂಡ್ ಕುಕಿಂಗ್ ಅದು ರೆಸಿಪೀಸ್, ಟ್ರಾವೆಲಿಂಗ್ ಏನೇನು ಅಪ್ಲೋಡ್ ಮಾಡ್ತಿಲ್ಲ. ನೀವು ಆಲ್ರೆಡಿ ತಮಿಳಲ್ಲಿ ನೋಡಿರೋ ಥರ ಇವತ್ತು ತುಂಬಾನೇ ಒಂದು ಸೆನ್ಸಿಟಿವ್ ಕಂಟೆಂಟ್. ಆ್ಯಕ್ಚುಲಿ ನಾನು ಮಾತಾಡಬಾರ್ದು ಅಂತ ಅನ್ಕೊಂಡಿದ್ದೆ, ಬಟ್ ನಂಗೆ ಯಾಕೋ ಅನ್ನಿಸ್ತು ಮಾತಾಡ್ಬೇಕೇನಪ್ಪ ಅಂತ ಹೇಳಿ. ಆ್ಯಕ್ಚುಲಿ ಕಂಟೆಂಟ್ ಬಂದು ಆಲ್ರೆಡಿ ತಮಿಳಲ್ಲಿ ನೋಡಿರ್ತೀರ ನೀವು, the black man family ಅಂತ ಹೇಳಿ, the black man family ಅಂತ ಹೇಳಿ, ಓಕೆನಾ? ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಆಲ್ಮೋಸ್ಟ್ ಒಂದು 3 ಇಯರ್ಸ್ ಇಂದ ಇವ್ರನ್ನ ಫಾಲೋ ಮಾಡ್ತಾ ಇದ್ದೀನಿ. ನನಗೆ ತುಂಬಾ ಫೇವ್ರೆಟ್ ಇನ್ಸ್ಟಾಗ್ರಾಮ್ ಪೇಜ್ದು. ತುಂಬಾ ಸ್ಟ್ರೆಸ್ ಆದಾಗ, ಹೊರಗಡೆಯಿಂದ ಬಂದಾಗ, ರಿಲ್ಯಾಕ್ಸ್ ಮಾಡ್ಬೇಕಂದಾಗ ನಾನು ಇವರ
I'm so sorry for seeing me like this today. I have been trying to find the right time and I'm gonna get a courage for me to post this one online. Anyway, Josh and I have separated. We're good friends. I just learned that he is a good person. He is the best father that Jet and Nemo could ever have. Josh was the one who introduced me to Christian life again. He was the one who made me become like this. And without him, I'm just so lucky that Jet and Nemo have him. We are gonna be co-parenting. To everyone out there who has supported the Blackman family, thank you so much. I'm so sorry. We have a lot of you guys who love us so much, who love the Blackman family so much. Thank you so much for all of the support that you have given us for the last 3 years. It's been amazing. It's been one of the best. Thank you for loving the Blackman family and for taking us in your lives.
ಇವರ ಒಂದು ಪೇಜ್ನ ಓಪನ್ ಮಾಡಿ ನೋಡ್ತಾ ಇದ್ದೆ. ನನ್ನ ಮಗಳಿಗೆ ಕೂಡ ತುಂಬಾ ಇಷ್ಟ ಇವ್ರ ಫ್ಯಾಮಿಲಿ ಅಂದ್ರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುವಂತ ಫ್ಯಾಮಿಲಿ. ಆಕ್ಚುಲಿ ನಾವು ನೋಡಿ ನಾವು ಕೂಡ ಈ ತರ ಇರ್ಬೇಕಲ್ಲ ಅಂತ ಹೇಳಿ ಅನ್ಕೊಳ್ಳೋ ಅಂತ ಒಂದು ಫ್ಯಾಮಿಲಿ. ಆಲ್ ಆಫ್ ಸಡನ್ Separation ಆಗಿದೆ, ಸಪ್ರೇಟ್ ಆಗಿದ್ದಾರೆ ಹಸ್ಬೆಂಡ್ ಅಂಡ್ ವೈಫ್. ರೀಸನ್ನೇ ಗೊತ್ತಿಲ್ಲ ಯಾಕೆ ಅಂತ ಹೇಳಿ. ವೈಫ್ ಸಡನ್ ಆಗಿ ಸ್ಯಾಟರ್ಡೆ ಮಾರ್ನಿಂಗ್ ಆನ್ಲೈನ್ ಅಲ್ಲಿ ಬಂದು ಲೈವ್ ಅಲ್ಲಿ "So we are just separating" ಅಂತ ಹೇಳಿದ್ದಾರೆ, ಓಕೆನಾ? ಎಲ್ಲರಿಗೂ ತುಂಬಾ ಅಂದ್ರೆ ತುಂಬಾ ಶಾಕಿಂಗ್. ಈ ಕಪಲ್ ಬಂದು ಇರೋದು ಆಸ್ಟ್ರೇಲಿಯಾದಲ್ಲಿ. ವೈಫ್ ಬಂದು ಫಿಲಿಪೈನು, ಹಸ್ಬೆಂಡ್ ಬಂದು I think Australian ಅಂತ ಅನ್ಸುತ್ತೆ. ಹಸ್ಬೆಂಡ್ ಬಂದು ಮೇ ಬಿ IT field ಅಲ್ಲಿ, IT professional ಅಲ್ಲಿ ಕೆಲಸ ಮಾಡೋರು ಅಂತ ಅನ್ಸುತ್ತೆ. ವೈಫ್ ಬಂದು ಶೀಸ್ ಎ ಮಾಡೆಲ್. ಮಾಡೆಲ್ ಅಂದ್ರೆ ಲೈಕ್ ಅಡ್ವರ್ಟೈಸ್ಮೆಂಟ್ ಆ ಥರ ಎಲ್ಲ ಮಾಡ್ತಾರಲ್ಲ, ಆ ಥರ ಒಂದು ಜಾಬ್ನ ಚೂಸ್ ಮಾಡ್ಕೊಂಡಿರೋದು. ತುಂಬಾ ಮುದ್ದಾದ ಇಬ್ರು ಮಕ್ಳಿದ್ದಾರೆ, ಒಂದು ಗಂಡು ಮತ್ತೆ ಇನ್ನೊಂದು ಹೆಣ್ಣು. ತುಂಬಾನೇ ಕ್ಯೂಟ್ ಆಗಿರೋ ಫ್ಯಾಮಿಲಿ. ನಮ್ಗೆ ನೋಡಿದ್ರೆ ಇವ್ರ ತರನೇ ಇರ್ಬೇಕು, ನಾವ್ ಯಾಕೆ ಹಿಂಗೆ ಇರ್ಬಾರ್ದು ಅಂತ ಅನ್ಸೋಂತ family. All of sudden separation ಆಗ್ತಾ ಇದೆ. ರೀಸನ್ ಏನು ಅಂತ ಮೆನ್ಷನ್ ಮಾಡಿಲ್ಲ, ಬಟ್ ರೀಸನ್ ಏನು ಅಂತಾನು ಯಾರಿಗೂ ಗೊತ್ತೂ ಇಲ್ಲ, ಯಾರೆಲ್ಲ ಫಾಲೋ ಮಾಡ್ತಾರೆ ಅವ್ರಿಗೆಲ್ಲ. And it's a big shocking thing for everybody. ನನಗೂ ತುಂಬಾ ಶಾಕ್ ಆಯ್ತು. ನಾವು ಸ್ಯಾಟರ್ಡೆ ಟ್ರಾವೆಲ್ ಮಾಡ್ತಿದ್ವಿ, ಕಾರಲ್ಲಿ ಇದ್ದಾಗ ಸಡನ್ ಆಗಿ ಆ ಪೋಸ್ಟ್ ನೋಡಿದಾಗ early morning I was like literally shocked. And ನನ್ನ ಹಸ್ಬೆಂಡ್ ಕೂಡ ತೋರಿಸ್ತಾ ಇದ್ದೆ, "ಈ ನೋಡು, ನಾನು ಫಾಲೋ ಮಾಡ್ತೀನಲ್ಲ Blackman family separation ಆಗ್ತಿದ್ದಾನೆ." ನನ್ನ ಹಸ್ಬೆಂಡ್ ವಾಸ್ ಲೈಕ್, "ಓ ಹೌದಾ, ಏನಾಯ್ತು, ಏನ್ ಪ್ರಾಬ್ಲಮ್?" ಅಂತ. ಯಾರಿಗೂ ಗೊತ್ತಿಲ್ಲ. ಅಂಡ್ ನಾನು ನಿಮ್ಗೆ ವಿಡಿಯೋ ಕೂಡ ಪೋಸ್ಟ್ ಮಾಡ್ತೀನಿ, ಒಂದಷ್ಟು ಹ್ಯಾಪಿ ಮೂಮೆಂಟ್ಸ್ ನ ಅವರ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿರೋದು. ಅವರ ವೈಫ್ ಆನ್ಲೈನ್ಗೆ ಬಂದು ಸಪ್ರೇಟ್ ಆಗ್ತಾ ಇದೀವಿ ನಾವಿಬ್ರು, ಇನ್ಮೇಲೆ ಜೊತೆಲಿರಲ್ಲ, ನಾವು ಇಬ್ರು ಕೂಡ ಮಕ್ಕಳನ್ನ ಕೋ ಪೇರೆಂಟಿಂಗ್ ಮಾಡ್ತೀವಿ, ಅಂದ್ರೆ ಇಬ್ರು ಕೂಡ ಸ್ವಲ್ಪ ಸ್ವಲ್ಪ ಟೈಮ್ ನೋಡ್ಕೊಳ್ತೀವಿ. ಅಂಡ್ ನೋ ಡೌಟ್ ನನ್ನ husband is a best husband, is a best father. ನಾನಿವತ್ತೇನೇ ಆಗಿದ್ರು ಕೂಡ ಅದು ನನ್ನ ಹಸ್ಬೆಂಡ್ ಇಂದಾನೆ. ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ತುಂಬಾ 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 is a best husband and best father ನನ್ನ ಮಕ್ಕಳಿಗೆ ಅಂತ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಲಿಟ್ರಲಿ ನಮ್ಗೆಲ್ಲರಿಗೂ ಶಾಕ್. ಅವರು ಡೈಲಿ ಪೋಸ್ಟ್ ಮಾಡ್ತಿದ್ರಲ್ವಾ ರೀಲ್ಸ್ ಎಲ್ಲ, ಅದನ್ನ ನೋಡಿದ್ರೆ 1% ಕೂಡ ಇವ್ರ ಫ್ಯಾಮಿಲಿಲಿ ಈ ತರ ಒಂದು ಬಿರ್ಕಿದೆ ಅಂತ ಹೇಳಿ, ಈ ತರ ಒಂದು ಚಿಕ್ಕದಾಗಿರುವಂತ ಒಂದು ಸಮಸ್ಯೆ ಇದೆ ಅಂತ ಕೂಡ ಯಾರಿಗೂ ಗೊತ್ತಾಗಿಲ್ಲ. ನನಗಂತೂ ಗೊತ್ತೇ ಆಗಿಲ್ಲ ಗೈಸ್, ಸೀರಿಯಸ್ ಆಗಿ ಹೇಳ್ತೀನಿ, ಲಿಟ್ರಲಿ ಶಾಕ್. ನಾನು ಎಷ್ಟೊಂದ್ ಸರಿ ಅನ್ಕೊಳ್ತಿದ್ದೆ, ತುಂಬಾ ಎಂಜಾಯ್ ಮಾಡ್ತಿದ್ದೆ ನಾನು. I love my family. ನನ್ನ ಫ್ಯಾಮಿಲಿ ಅಂದ್ರೆ ತುಂಬಾ ಇಷ್ಟ. ನನ್ನ ಫ್ಯಾಮಿಲಿ ನಂಗೆ ಅಂದ್ರೆ ತುಂಬಾ ಇಷ್ಟ. ನಿಮ್ಗೆ ಏನೋ ಗೊತ್ತಿಲ್ಲ, ನನ್ಗೆ ಯಾರನ್ನೂ ಹರ್ಟ್ ಮಾಡೋದಕ್ಕೆ ಇಷ್ಟ ಆಗಲ್ಲ, ಯಾರಿಗೂ ಬೈಬೇಕು, ವಾಯ್ಸ್ ರೈಸ್ ಮಾಡ್ಬೇಕು, ಏನೂ ಇಷ್ಟ ಆಗಲ್ಲ. ಅಂಡ್ I think girls ಹೆಂಗಿರ್ತಾರೆ ಅನ್ಸುತ್ತೆ, ಫ್ಯಾಮಿಲಿ ಅಂದ್ರೆ ಅವ್ರಿಗೊಂಥರ ಏನೋ ಒಂದು ಎಮೋಷನಲ್ ಕನೆಕ್ಷನ್ ಇರತ್ತೆ ಅನ್ಸುತ್ತೆ. ನನ್ನ ಅಣ್ಣ, ತಮ್ಮ, ಅತ್ತೆ, ಮಾವ, ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲರೂ ತುಂಬಾ ಇಷ್ಟ. ಆಮೇಲೆ ನಮ್ಮನೆ ಅಂತ ಬಂದ್ರೆ ನಂಗೆ ನನ್ನ ಹಸ್ಬೆಂಡ್, ನನ್ನ ಪಾಪು, ಅವರೇ ಒಂಥರ ವರ್ಲ್ಡ್. ನಾನು ಜಾಬ್ ಮಾಡಿದ್ದೀನಿ, ನನಗೂ ಎಕ್ಸ್ಪೀರಿಯನ್ಸ್ ಇದೆ, ಸುಮಾರು ಜನ ಜೊತೆ ಎಲ್ಲ ಕೆಲಸ ಮಾಡಿದ್ದೀನಿ, ಫ್ರೆಂಡ್ಸ್ ಎಲ್ಲ ಇದ್ದಾರೆ, ತುಂಬಾ ಜನ ಎಲ್ಲ ಫ್ರೆಂಡ್ಸ್ ಇದ್ದಾರೆ. ಬಟ್ ಆದ್ರೆ when it's comes to family, family is my first preference. Maybe ನಾವು ಹೆಣ್ಮಕ್ಳು ಹಂಗೆ ಅನ್ಸುತ್ತೆ, ಫ್ಯಾಮಿಲಿ ಮುಂದೆ ಇಟ್ಬಿಟ್ಟು ಬೇರೆ ಯಾವ್ದನ್ನೇ ಚೂಸ್ ಮಾಡಿ ಅಂದ್ರೂ ಕೂಡ ಫಸ್ಟ್ ನಾವು ಫ್ಯಾಮಿಲಿನೇ ಚೂಸ್ ಮಾಡ್ಕೊಳ್ತೀವಿ ಅಂತ ಅನ್ಸುತ್ತೆ. ಅದೇನು ಗೊತ್ತಿಲ್ಲ, ಅಂತ ಒಂದು ಒಳ್ಳೆ ಬಾಂಡಿಂಗ್ ನಾವು ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ, ಒಂದು ಹಾರ್ಮೋನಿನ ಮ್ಯಾನೇಜ್ ಮಾಡ್ಕೊಂಡು ಹೋಗೋಕೆ ಟ್ರೈ ಮಾಡ್ತಾ ಇರ್ತೀವಿ. ಎಷ್ಟೇ ಕಷ್ಟಗಳಿರ್ಲಿ, ಏನೇ ಹೆಲ್ತ್ ಸಮಸ್ಯೆ ಏನೇ ಇರ್ಲಿ, ಎಂತ ಫಿನಾನ್ಷಿಯಲ್ ಏನೇ ಸಮಸ್ಯೆಗಳಿದ್ರು ಫ್ಯಾಮಿಲಿ ಅಂತ ಬಂದ ತಕ್ಷಣ ಒಂಥರ ಸ್ಪೆಷಲ್ ಕನೆಕ್ಷನ್ ಮ್ಯಾನೇಜ್ ಮಾಡೋದಕ್ಕೆ, ಅಂದ್ರೆ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತೀವಿ. ಇವರು ಕೂಡ ಹಂಗೇನೆ ಇತ್ತು. ನಮ್ಗೆ ಯಾರಿಗೂ ಎಲ್ಲೂ ಗೊತ್ತಾಗಿಲ್ಲ ಇವ್ರು ಈ ತರ ಸಪ್ರೇಷನ್ಗೆ ಹೋಗ್ತಾರೆ ಅಂತ ಹೇಳಿ. ತುಂಬಾ ಲಿಟ್ರಲಿ ಶಾಕಿಂಗ್. ಅಂಡ್ ತುಂಬಾ ಜನ, ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅವರಿಬ್ರು ಯಾವುದೇ ರೀಸನ್ಗೆ ಸಪ್ರೇಷನ್ ಆಗಿರ್ಬೋದು, ಬಟ್ ಆದ್ರೆ ಆ ಇಬ್ರು ಚಿಕ್ಕ ಮಕ್ಳಿಗೆ ಇನ್ನೂ ಗೊತ್ತೇ ಇಲ್ವಂತೆ. ಅಂಡ್ ಎಲ್ಲರೂ ಕೂಡ ಕಾಮೆಂಟ್ ಅಲ್ಲಿ ಕೇಳ್ತಾ ಇದ್ದಾರೆ, ಮಕ್ಳಿಗೆ ಈ ವಿಷಯ ಗೊತ್ತಾ ಅಂತ ಹೇಳಿ. ಅಂಡ್ ಆಕ್ಚುಲಿ ಗೊತ್ತಾಗೋಕ್ಕೂ ನಂಗೆ ಗೊತ್ತಿಲ್ಲ ಯಾವ ತರ ಸೀರಿಯಸ್ ಆಗಿ ಇವರು. ಮೇ ಬಿ ಫಾರಿನ್ ಕಂಟ್ರಿಗಳಲ್ಲಿ ಇದೆಲ್ಲ ಕಾಮನ್ ಅಂತ ಅನ್ಸ್ಬೋದು, ಬಟ್ ಈ ಕಪಲ್ಸ್ ನ ನೋಡಿದಾಗ ಇಂಡಿಯನ್ ಕಪಲ್ಸ್ಗಳು ಯಾವ ತರ ಹ್ಯಾಪಿ ಆಗಿರ್ತಾರಲ್ವಾ, ನಮ್ಮ ಇಂಡಿಯಾದಲ್ಲಿ ನಮ್ಮ ಅಪ್ಪ ಅಮ್ಮ ಎಲ್ಲ ಯಾವ ತರ ಒಂದು ಹ್ಯಾಪಿ ಫ್ಯಾಮಿಲಿನ ಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರಲ್ಲ, ಅದೇ ತರ ಇದ್ರು. ಮೇ ಬಿ ಫಾರಿನ್ ಕಂಟ್ರಿಗಳಲ್ಲಿ ಸಪ್ರೇಷನ್ ಅನ್ನೋದು common, it's okay, it's not a big deal ಅಂತ ಅನ್ಸುತ್ತೆ. ಬಟ್ ಆದ್ರೆ ಅಲ್ಲೂ ಕೂಡ ಕೆಲವೊಂದಷ್ಟು ಜನ ಇದ್ದಾರೆ, ಅಲ್ಲೂ ಕೂಡ ಕೆಲವೊಂದಷ್ಟು ಫ್ಯಾಮಿಲೀಸ್ ಇದೆ. ನಾವು ನೋಡ್ದಂಗೆ ತುಂಬಾ ಚೆನ್ನಾಗಿ ಫ್ಯಾಮಿಲಿನ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು, ಫ್ಯಾಮಿಲಿ ಜೊತೆ ಚೆನ್ನಾಗಿರುವಂತ ಫ್ಯಾಮಿಲಿ. ಅಂಡ್ ಫ್ಯಾಮಿಲಿನ ಮೊದಲಿಗೆ ಫ್ಯಾಮಿಲಿನೇ ಪ್ರಿಫರ್ ಮಾಡುವಂತ ಎಷ್ಟೋ ಕಪಲ್ಸ್ ನ ನಾವು ಫಾರಿನ್ ಅಲ್ಲಿ ನೋಡಿದೀವಿ. ಲಿಟ್ರಲಿ ನಾವು ಕೂಡ ಶಾಕ್ ಆಗಿದೀವಿ. ಎಷ್ಟೋ ಜನ 20-30 ಇಯರ್ಸ್ ಜೊತೆಲಿರೋರು ಕೂಡ ಇದ್ದಾರೆ. ಅವ್ರ ಮಕ್ಳನ್ನೆಲ್ಲ ಓದಿಸಿ ದೊಡ್ಡವ್ರು ಮಾಡಿ ಅವ್ರಿಗೆ ಫ್ಯೂಚರ್ನೆಲ್ಲ, ಅಂದ್ರೆ ಫ್ಯೂಚರ್ ಒಂದು ಲೆವೆಲ್ಗೆ ಸೆಟಲ್ ಆಗೋವರೆಗೂ ಮೋರಲಿ, ಫಿನಾನ್ಷಿಯಲಿ, ಮೆಂಟಲಿ ಸಪೋರ್ಟ್ ಮಾಡ್ಕೊಂಡು ಬಂದಿರೋ ಫ್ಯಾಮಿಲೀಸ್ ನ ನಾವು ಸಿಂಗಪೂರಲ್ಲಿ ನೋಡಿದ್ವಿ. ಅಂಡ್ ನಮ್ಮ ಅಕ್ಕಪಕ್ಕ ಇರುವಂತ ನೈಬರ್ಸ್ ನಾವು ನೋಡಿದ್ವಿ.
ನಾವು ಫಸ್ಟ್ ಸಿಂಗಪುರ್ ಶಿಫ್ಟ್ ಆದಾಗ ನಮ್ಮನೆ ಪಕ್ಕದಲ್ಲಿ ಒಂದು ಕಪಲ್ಸ್ ಇದ್ರು, ಅಜ್ಜಿ ಮತ್ತೆ ಅಜ್ಜ. ಅವ್ರು ತುಂಬಾ ಏಜ್ ಆಗಿತ್ತು. ಅವರಿಬ್ರು ಮದ್ವೆ ಆಗಿ 30 ಇಯರ್ಸ್ ಮೇಲಾಗಿತ್ತಂತೆ. ಅವ್ರ ಮಕ್ಳು ಕೂಡ ಅವರ ಫ್ಲಾಟ್ ಕೆಳಗಡೆನೆ ಇದ್ರು. ಅವ್ರ ಮಕ್ಳು ಕೂಡ ಯಾವಾಗ್ಲೂ ಬಂದು ಅವ್ರಿಗೆ ವೆಜಿಟೇಬಲ್ ಕೊಟ್ಟೋಗೋದು, ಫ್ರೂಟ್ಸ್ ಕೊಟ್ಟೋಗೋದು, ಈ ತರ ಎಲ್ಲ ಮಾಡೋದು. ಈ ತರ ಸುಮಾರು ಫ್ಯಾಮಿಲೀಸ್ ನ ನಾವು ನೋಡಿದೀವಿ. ಆಮೇಲೆ ಸಂಡೇ ಆದ್ರೆ ಗೆಟ್ ಟುಗೆದರ್ ಮಾಡೋದು, ಊಟಕ್ ಬರೋದು, ಮೇ ಬಿ ಜೊತೆಲಿದ್ರೆ ಡಿಸ್ಟರ್ಬ್ ಆಗುತ್ತೆ ಅನ್ನೋ ಒಂದು ರೀಸನ್ ಇರ್ಬೋದು. ಬಟ್ ಆದ್ರೆ ಊಟಕ್ ಬಂದ್ ಕುತ್ಕೊಳ್ಳೋದು, ಆಮೇಲೆ ಏನಾದ್ರೂ ಸ್ಪೆಷಲ್ ಮಾಡಿದ್ರೆ ತಗೊಂಬಂದ್ ಶೇರ್ ಮಾಡೋದು, ಇದೆಲ್ಲ ಮಾಡೋರು. ಆಮೇಲೆ ನಮ್ಮನ್ನ ನೋಡಿದ್ರೆ ಅಷ್ಟೇ, "Hi, hello, how you doing?" ಅಂತ ಕೇಳೋರು. ನಾನು ಯೂಶಲಿ ನಾನು ಏನ್ ಅನ್ಕೊಂಡಿದ್ದೆ, ಫಾರಿನರ್ಸ್ ಅಂದ್ರೆ ಇವ್ರಿಗೆ ಲೈಕ್ ಅಷ್ಟೊಂದು ಬಾಂಡಿಂಗ್ ಎಲ್ಲ ಇರಲ್ಲ. ಬಟ್ ಆಕ್ಚುಲಿ ಅವ್ರಿಗೂ ಕೂಡ ಕೆಲವೊಬ್ರು, ಕೆಲವೊಬ್ರು ಅಂತ ಸುಮಾರು ಜನ ತುಂಬಾ ಚೆನ್ನಾಗಿ ಫ್ಯಾಮಿಲಿನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ, ಮ್ಯಾನೇಜ್ ಮಾಡ್ತಾರೆ. ಈ ಬ್ಲ್ಯಾಕ್ ಮ್ಯಾನ್ ಫ್ಯಾಮಿಲಿ ಕೂಡ ಅದೇ ತರ ಇದ್ರು. ನಂಗೆ ತುಂಬಾ ಇಷ್ಟ ಆಗಿರುವಂತ Instagram page guys. Seriously, ನಾನು ಯಾವುದೇ ಒಂದು ಸ್ಯಾಡ್ ನ್ಯೂಸ್ನ, ದುಃಖಕರವಾಗಿರೋ ವಿಷಯನ, ನೆಗೆಟಿವ್ ವಿಷಯನ ನಾನು ಶೇರ್ ಮಾಡೋದಕ್ಕೆ ಇಷ್ಟನೇ ಪಡಲ್ಲ. Because already ಜನ ತುಂಬಾನೇ ಕಷ್ಟದಲ್ಲಿರ್ತಾರೆ. ನಾವು ಕ್ರಿಯೇಟ್ ಮಾಡುವಂತ ಒಂದು ಕಂಟೆಂಟ್ ಅಥವಾ ನಾವು ಶೇರ್ ಮಾಡುವಂತ ಒಂದು ಪಿಕ್ಚರು, ಪೋಸ್ಟು, ರೀಲು ಏನೇ ಆಗಿರ್ಬೋದು, ಒಂದ್ ಸ್ವಲ್ಪ ಖುಷಿ ಕೊಡುವಂಥದ್ದು ಇರ್ಬೇಕಲ್ವಾ? ನಾವು ಸ್ಯಾಡ್ ಆಗಿರೋರ್ನ ಮತ್ತಷ್ಟು ಸ್ಯಾಡ್ ಮಾಡೋದು ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಯಾವಾಗ್ಲೂ ಅಷ್ಟೇ ಆದಷ್ಟು ಪಾಸಿಟಿವ್ ರೀಲ್ಸ್ ಅಥವಾ ಪಾಸಿಟಿವ್ ವ್ಲಾಗ್ಸ್ ನ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಅಂಡ್ ಸ್ಯಾಡ್ ಆಗಿರೋ ವಿಷಯ ಅಥವಾ ಮೈಂಡ್ ಡಿಸ್ಟರ್ಬ್ ಮಾಡುವಂತ ವಿಷಯನ ಶೇರ್ ಮಾಡಬಾರ್ದು ಅಂತ ಏನೂ ಇಲ್ಲ. ಅದು ಕೂಡ ಒಂಥರ ಅವೇರ್ನೆಸ್ ತರನೇ ಇರುತ್ತೆ. ಬಟ್ ನನ್ಗೇನು ಗೊತ್ತಿಲ್ಲ, ನನಗೆ ಅಷ್ಟೊಂದು ಬೇಡ ಅಂತ ನನ್ಗೆ ಯಾವಾಗ್ಲೂ ಅನಿಸ್ತಾ ಇರುತ್ತೆ, ಓಕೆನಾ? ಆಮೇಲೆ ಈ ಒಂದು ಫ್ಯಾಮಿಲಿ ವಿಷಯನ ಯಾಕೆ ಮಾತಾಡ್ತಾ ಇದ್ದೀನಿ ಇವತ್ತು ಅಂತ ಹೇಳಿದ್ರೆ, ಈ ಹಸ್ಬೆಂಡ್ ಅಂಡ್ ವೈಫ್ ಅವರವರ ಒಂದು ಪ್ರೊಫೆಷನ್ ಏನಿದೆ ಅದನ್ನ ನೋಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ಕಿಡ್ಸ್ ವಿಷಯ ಬಂದಾಗ, ಬಟ್ ಕಿಡ್ಸ್ ಅಮ್ಮನ್ಗಿಂತ ಜಾಸ್ತಿ ಅಪ್ಪನ್ ತುಂಬಾ ಇಷ್ಟಪಡ್ತಾ ಇದ್ರು. ನಾನ್ ಕೆಲವೊಂದು ವಿಡಿಯೋಸ್ ಎಲ್ಲ ಹಾಕ್ತೀನಿ ನೋಡಿ ನೀವು ಲಾಸ್ಟ್ ಅಲ್ಲಿ. ಅಪ್ಪನ ತುಂಬಾ ಇಷ್ಟಪಡೋರು ಕಿಡ್ಸ್. ಅಮ್ಮನ್ ಜೊತೆ ಊಟ ಮಾಡ್ಸೋದು, ಸ್ನಾನ ಮಾಡ್ಸೋದು, ಎಂಜಾಯ್ ಮಾಡೋದು, ಕಿಚನ್ ಅಲ್ಲೆಲ್ಲ ಹೋಗಿ ಹೆಲ್ಪ್ ಮಾಡೋದು, ಈ ತರ ಇದ್ರು, ಓಕೆನಾ? ಅಪ್ಪನ ಜೊತೆ ತುಂಬಾ ಸ್ಪೆಷಲ್ ಬಾಂಡಿಂಗ್ ನ ಕ್ರಿಯೇಟ್ ಮಾಡ್ಕೊಂಡಿದ್ರು. ಮತ್ತೆ ಗ್ರ್ಯಾಂಡ್ ಫಾದರ್, ಗ್ರ್ಯಾಂಡ್ ಮದರ್ ಇವ್ರ ಜೊತೆ ಎಲ್ಲ ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಗೈಸ್, ಕಿಡ್ಸ್ ಯಾವ ತರ they will going to accept this ಅಂತ ಹೇಳಿ. Because ಇಷ್ಟೊಂದು ಹ್ಯಾಪಿ ಆಗಿರುವಂತ family all of sudden separation ಅಂದ್ರೆ ಲಿಟ್ರಲಿ ನಮ್ಗೆ ಎಷ್ಟು ಶಾಕಿಂಗ್ ಅಂದ್ರೆ, Own family members ಕಿಡ್ಸ್ಗೆ, kids ಯಾವ ತರ ಅಕ್ಸೆಪ್ಟ್ ಮಾಡ್ತಾರೆ ಲಿಟ್ರಲಿ don't know. ಬೇರೆಯವರಿಂದ ಅಂತೂ ವಿಷಯ ಗೊತ್ತಾಗೇ ಆಗತ್ತೆ, ಆದ್ರೂ ಗೊತ್ತಾದ್ರೂ ಕೂಡ ಮಕ್ಕಳಿಗೆ ಶಾಕ್ ಆಗಿರುತ್ತೆ. ಅಂಡ್ ಅವರು ಯಾವ ತರ ಅವ್ರಿಗೆ ಸಪೋರ್ಟ್ ನಂಗಂತೂ ಗೊತ್ತಿಲ್ಲ ಯಾವ ತರ ಹೇಳ್ಬೇಕಂತ ಹೇಳಿ, because mentally disturb ಆಗ್ತಾರೆ. ಪೇರೆಂಟ್ ಅಲ್ಲಿ ಒಂದು ಪೇರೆಂಟ್ ಆಬ್ಸೆನ್ಸ್ ಆದ್ರೂ ಕೂಡ ಇಟ್ಸ್ ತುಂಬಾ ಅಂದ್ರೆ ತುಂಬಾ ಅಕ್ಸೆಪ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲದೆ ಇರೋಂತ ಒಂದು ವಿಷಯ guys. Single parenting is not a easy thing. ಮಕ್ಕಳಿಗೆ ತುಂಬಾ ಕಷ್ಟ ಆಗತ್ತೆ ಅಂತ ಅನ್ಸುತ್ತೆ. ನಾನು ಯಾಕೆ ಈ ವಿಷಯನ ಹೇಳ್ತಾ ಇದ್ದೀನಿ ಅಂದ್ರೆ, ಮೇ ಬಿ ನಮ್ಮ ಒಂದು ಏನೇ ಇರ್ಬೋದು ಹಸ್ಬೆಂಡ್ ಅಂಡ್ ವೈಫ್, ಬಟ್ ಆದಷ್ಟು ಮಕ್ಕಳಿಗೋಸ್ಕರ ನಿಮ್ದು ಏನೇ ಇದ್ರೂ ಕೂಡ ಸಂಭಾಳಿಸ್ಕೊಂಡು ಹೋಗಿ, ಮ್ಯಾನೇಜ್ ಮಾಡ್ಕೊಂಡು ಹೋಗಿ, ಇಗ್ನೋರ್ ಮಾಡ್ಬಿಡಿ ಅಥವಾ ಒಬ್ರಿಗೊಬ್ರು ಕ್ಷಮಿಸೋದು, ಜೊತೆಲಿರೋದಕ್ಕೆ ಟ್ರೈ ಮಾಡಿ guys. Family is a very big thing. We don't even know creating a beautiful family, ಅದ್ರಲ್ಲೂ it's a very very big deal ಗೊತ್ತಾ? ಆ ತರ ಒಂದು ಬಿಗ್ ಫ್ಯಾಮಿಲಿನ ನೀವು ಬ್ಯೂಟಿಫುಲ್ ಆಗಿರುವಂತ ಫ್ಯಾಮಿಲೀಸ್ನ ಕ್ರಿಯೇಟ್ ಮಾಡಿ, ಮತ್ತೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಕಿ ನಾವು ಈ ತರ ಇರ್ಬೇಕು, ಇರ್ಬಾರ್ದ, ನಮ್ಗೆ ಯಾಕೆ ಈ ತರ ಇರೋದಕ್ಕಾಗಲ್ಲ, ನಾವು ಇರ್ಬೋದಲ್ವಾ ಅಂತ ನಾವು ಕೂಡ ಕೆಲವೊಂದಷ್ಟು ಇನ್ಸ್ಪಿರೇಷನ್ ತಗೊಳ್ಳೋ ತರ ಇರಿ ಎಲ್ಲ ಪೇರೆಂಟ್ಸು. ಪ್ಲೀಸ್ ಈ separation seriously I don't family separation guys, please don't do that. ನಿಮ್ ಮಕ್ಕಳಿಗೋಸ್ಕರ ನೀವು ಸ್ಯಾಕ್ರಿಫೈಸ್ ಮಾಡಿ ಜೊತೆಲಿರಿ. ನೀವು ಒಂದೇ ಮನೇಲಿ ಇದ್ರು ಕೂಡ ಫ್ರೆಂಡ್ಸ್ ಆಗಿದ್ಬಿಡಿ. ದೂರ ದೂರ ಹೋಗೋದು ಮಕ್ಳ ಮನ್ಸ್ ಮೇಲೆ, ಅವರು ಬ್ರೈನ್ ಮೇಲೆ ಅದ್ ತುಂಬಾ ಅಂದ್ರೆ ತುಂಬಾ ಪರಿಣಾಮ ಬೀರುತ್ತೆ. ಅದ್ರಲ್ಲೂ ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಬೇರೆ ಪೇರೆಂಟ್ಸ್ ನ ನೋಡಿದಾಗ ಅವರು ಕಂಪೇರ್ ಮಾಡ್ಕೊಳ್ಳೋದಕ್ ಶುರು ಮಾಡ್ತಾರೆ. ನಮ್ ಪೇರೆಂಟ್ಸ್ ಯಾಕೆ ಹಿಂಗಿಲ್ಲ, ಯಾಕೆ ಈ ತರ ನಮ್ಮನೆ ಇದೆ, ಇದೆಲ್ಲ ಬರುತ್ತೆ. ಅಂಡ್ ಹಸ್ಬೆಂಡ್ ಅಂಡ್ ವೈಫ್ ಅವ್ರಿಗೂ ಕೂಡ ತುಂಬಾನೇ ಟೈಮ್ ತಗೊಳತ್ತೆ ಅಂತ ಅನ್ಸುತ್ತೆ. ಬಟ್ ಆದಷ್ಟು ಗೈಸ್ ನಿಜವಾಗ್ಲೂ ಹೇಳ್ತೀನಿ, ಏನೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರು, ಮಿಸ್ಕಮ್ಯುನಿಕೇಶನ್ ಇದ್ರು ಜೊತೆಲಿ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳಿ. ನಿಮ್ ಒಂದ್ ಫ್ಯಾಮಿಲಿ ನೋಡಿದಾಗ ನಿಮ್ಗೆ ನಾವು ಇನ್ಸ್ಪಿರೇಷನ್ ತಗೊಳ್ಬೇಕು, ಈ ತರ ನಾವ್ ಇರ್ಬೇಕು, ಈ ತರ ಒಂದು ಬ್ಯೂಟಿಫುಲ್ ಫ್ಯಾಮಿಲಿನ ನಾವು ಕ್ರಿಯೇಟ್ ಮಾಡ್ಕೋಬೇಕು, ನಮ್ ಫ್ಯಾಮಿಲಿ ಯಾಕೆ ಈ ತರ ಇರ್ಬಾರ್ದು ಅಂತ ಅನ್ಕೋಬೇಕು guys. Seriously separation I don't support this. ಮಕ್ಳ ಮೇಲೂ ಪರಿಣಾಮ ಬೀರುತ್ತೆ. ಆಮೇಲೆ ಮಕ್ಕಳು ಆಕ್ಚುಲಿ ತಂದೆ ತಾಯಿ ಜೊತೆಲಿ ಬೆಳೆಯೋ ಮಕ್ಳಿಗೂ ಸಿಂಗಲ್ ಪೇರೆಂಟಿಂಗ್ ಮಕ್ಳಿಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಗೈಸ್. ಆ ಮಕ್ಳು ಪಾಪ ಅವರದೇ ಒಂದು ತುಂಬಾನೇ ಹೇಳ್ಕೊಳಕ್ಕಾಗದಿರೋ ಕಷ್ಟಗಳನ್ನ ಮನ್ಸಲ್ಲೇ ಇಟ್ಕೊಂಡು ಅದ್ರ ಸುತ್ತಾನೇ ಸುತ್ತಾ ಇರ್ತಾರೆ. ಕೆಲವೊಂದು ವಿಷಯಗಳು ಎಷ್ಟು ಶಾಕಿಂಗ್ ಆಗಿರತ್ತೆ ಅಂತ ಹೇಳಿದ್ರೆ, ಅವರು ಬೆಳೀತಾ ಬೆಳೀತಾನು ಕೂಡ ಅದನ್ನೇ ಕ್ಯಾರಿ ಮಾಡೋದಕ್ಕೆ ಕೂಡ ಶುರು ಮಾಡ್ತಾರೆ. ಸೊ ನಾವು ಸಿ ಒಬ್ಬ ಪೇರೆಂಟ್ ಆದ್ಮೇಲೆ ಮಕ್ಕಳನ್ನ ನೋಡ್ಕೊಳ್ಳೋದು ನಮ್ ಜವಾಬ್ದಾರಿ ಅಲ್ವಾ? ಅವ್ರಿಗೆ ಒಳ್ಳೆ ಫ್ಯೂಚರ್ ಕೊಡೋದು, ಅವ್ರಿಗೆ ಲೈಫ್ಗೆ ಒಂದು ಅವರು ಒಂದು ಸೆಟಲ್ ಆಗೋವರೆಗೂ ಅವ್ರ ಜೊತೆ ನಿಂತ್ಕೊಳ್ಳೋದು ನಮ್ದು ಜವಾಬ್ದಾರಿ ಅಲ್ವಾ? ಅದಕ್ಕೆ ಅಲ್ವಾ ದೇವ್ರು ನಮ್ ಮಕ್ಳು ಕೊಡ್ತಾರೆ. ಸೊ ಹಂಗಾಗಿ ಸಪ್ರೇಷನ್ ನನ್ಗೇನು ಬೇಡ ಅಂತ ಅನ್ಸುತ್ತೆ. ಇವ್ರದ್ದು ಥಿಂಗ್ ನಂಗೆ ತುಂಬಾನೇ ಸೀರಿಯಸ್ಲಿ, ನಾನು ಕೂಡ whole day, maybe 2-3 days ನಾನು ಕೂಡ ಡಿಸ್ಟರ್ಬ್ ಆಗಿದ್ದೆ. ಅಂಡ್ ಕೆಲವೊಂದು ಹ್ಯಾಪಿ ಮೂಮೆಂಟ್ಸ್ ನಾನು ಹಾಕ್ತೀನಿ ನೋಡಿ. ಅಂಡ್ ಇದರಲ್ಲಿ ನಾನು ನಿಮ್ಗೆ ಹಸ್ಬೆಂಡ್ ನೇಮು, ವೈಫ್ ನೇಮು, ಆಮೇಲೆ ಮಕ್ಳ ನೇಮು ಎಲ್ಲದನ್ನು ಹೇಳ್ತೀನಿ. ಬ್ಯೂಟಿಫುಲ್ ಬ್ಯೂಟಿಫುಲ್ ಮೂಮೆಂಟ್ಸ್ ಗೈಸ್. ನೀವು ನೋಡ್ಬಿಟ್ರೆ ಮೈ ಗಾಡ್, ಇಷ್ಟು ಚೆನ್ನಾಗಿರೋ ಫ್ಯಾಮಿಲಿನ ಅಂತ ಹೇಳಿ ಒಂಥರ ಮೂಗ್ ಮೇಲೆ ಬೆರಳು ಇಟ್ಕೊಳ್ತಾರೆ ಅಂತ, ಬಾಯಿ ಮೇಲೆ ಬೆರಳು ಇಟ್ಕೊಳ್ತಾರೆ ಅಂತ ಏನೋ ಹೇಳ್ತಾರಲ್ಲ, ಆ ತರ ಒಂದು ಸಂಸಾರ. ಓಕೆನಾ ಗೈಸ್? ನಾನು ಸಪೋರ್ಟ್ ಮಾಡಲ್ಲ ಸಪ್ರೇಷನ್. ನೀವು ಕೂಡ ಎಷ್ಟೇ ಮಿಸ್ ಕಮ್ಯುನಿಕೇಶನ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರು ಆದಷ್ಟು ನಿಮ್ಮ ಮಕ್ಳಿಗೋಸ್ಕರ ಜೊತೆಲಿರೋದಕ್ಕೆ ಟ್ರೈ ಮಾಡಿ guys. Seriously, it's my request. And ಬೇರೆ ನಿಮ್ಮ ನೆಕ್ಸ್ಟ್ ಜನರೇಷನ್ ಯಾವ್ದು ಬರುತ್ತೆ, ನಿಮ್ಮ ಮಕ್ಳಿಗೆ ಕೂಡ ಇನ್ಸ್ಪಿರೇಷನ್ ಆಗಿರಿ ಗೈಸ್. ಈ ತರ ಇರ್ಬೇಕು ನಾವು, ಈ ತರ ಬದುಕ್ಬೇಕು, ಎಲ್ಲರ ಜೊತೆ ಈ ತರ ಬಾಂಡಿಂಗ್ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳಿ ಒಂದು ಮಾರಲ್ ಫಿಗರ್ ತರ ಇದ್ಬಿಡಿ ಗೈಸ್, ಸೀರಿಯಸ್ಲಿ ಹೇಳ್ತೀನಿ. ಅಂಡ್ ಬನ್ನಿ, ಇವರ ಒಂದು ಫ್ಯಾಮಿಲಿಯ ಹ್ಯಾಪಿ ಮೂಮೆಂಟ್ಸ್ ನ ನೋಡೋಣ. ಅಂಡ್ ತುಂಬಾ ವಿಷಯಗಳು ಕಲ್ತ್ಕೊಳ್ಳೋದು ಇದೆ ಇದರಿಂದ. ತುಂಬಾ ವಿಷಯಗಳನ್ನ ಆಕ್ಚುಲಿ ನಾವು ಕಲಿಬಾರ್ದು ಅನ್ನೋದು ಕೂಡ ಇದೆ ಅಲ್ವಾ? ಎಲ್ಲದೂ ನಿಜ ಆಗಿರಲ್ಲ ಗೈಸ್. ಸೋಷಿಯಲ್ ಮೀಡಿಯಾದಲ್ಲಿ 100% ನಿಜ ಇರಲ್ಲ. 1% ಕೂಡ ಗೊತ್ತಾಗಿಲ್ಲ ನಮ್ಗೆ ಯಾರಿಗೂ ಈ ಬಗ್ಗೆ. 1% ಅಲ್ಲ guys, not even a single percent ಕೂಡ ನಮ್ಗೆ ಯಾರಿಗೂ ಗೊತ್ತಾಗಿಲ್ಲ. ಸೊ ಅವರು ಆ ಹ್ಯಾಪಿ ಮೂಮೆಂಟ್ಸ್ ಮಾತ್ರ ತೋರಿಸಿದ್ದಾರೆ. ಆ ಇನ್ನೊಂದೇನು ಮೂಮೆಂಟ್, ಇನ್ನೊಂದು ಫೇಸ್ ಏನಿದೆಯಲ್ಲ, ಅದನ್ನ ತೋರ್ಸೇ ಇಲ್ಲ ಅವರು. So this was a very big shocking things ನಾವು ಅಲ್ವಾ? It's a very big shocking thing ನಾವು. ಬನ್ನಿ, ಆದಷ್ಟು ಗೈಸ್, ಇದು ಈ ವಿಡಿಯೋ ಮೂಲಕ, ಈ ವ್ಲಾಗ್ ಮೂಲಕ ರಿಕ್ವೆಸ್ಟಿಂಗ್ ಏನಂದ್ರೆ, ದಯವಿಟ್ಟು ಸಪ್ರೇಷನ್ ಬೇಡ, ಓಕೆನಾ? ದಯವಿಟ್ಟು ಜೊತೆಲಿರಿ, ನಿಮ್ಮ ಮಕ್ಳಿಗೋಸ್ಕರ ಜೊತೆಲಿರಿ. ನಿಮ್ಮ ಪ್ಯಾರೆಂಟ್ಸ್, ನಿಮ್ಮ ಅಪ್ಪ ಅಮ್ಮ ಕೂಡ ಶಾಕಿಂಗ್ ಆಗಿರುತ್ತಲ್ವಾ ನಿಮ್ ಲೈಫ್ ಈ ತರ ಆದ್ರೆ? ಆಮೇಲೆ ಮಕ್ಳು ಕೂಡ ಶಾಕಿಂಗ್ ಆಗಿರುತ್ತೆ, ಫ್ರೆಂಡ್ಸ್ಗೆ ಶಾಕಿಂಗ್ ಆಗಿರುತ್ತೆ.
ನೀವು ನಿಮ್ಮ ಫ್ಯಾಮಿಲಿನ ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀರೋ ಅದೇ ತರ ನಿಮ್ ಕೆಲಸ ಮಾಡೋ ಜಾಗದಲ್ಲೂ ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀರಾ, ಫ್ರೆಂಡ್ಸ್ ಜೊತೆ ಕೂಡ ಮ್ಯಾನೇಜ್ ಮಾಡ್ತೀರಾ, ಫಿನಾನ್ಸ್ ಕೂಡ ಮ್ಯಾನೇಜ್ ಮಾಡ್ಕೊಳ್ತೀರಾ, ಮೆಂಟಲಿ ಸ್ಟೆಬಿಲಿಟಿನ ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀರಾ, ಫಿಸಿಕಲಿ ಫಿಟ್ ಆಗಿರ್ತೀರಾ. ಸೊ ತುಂಬಾ ಥಿಂಗ್ಸ್ ಇನ್ಕ್ಲೂಡ್ ಆಗಿರುತ್ತೆ ಗೈಸ್. ಒಂದೇ ಒಂದು ವಿಷಯದಲ್ಲಿ ತುಂಬಾ ಥಿಂಗ್ಸ್ ಅಡಗಿರುತ್ತೆ. ಸೊ ಆದಷ್ಟು ಜೊತೆಲಿರಿ, ಆದಷ್ಟು ಹ್ಯಾಪಿ ಆಗಿರಿ, ಆದಷ್ಟು ಖುಷಿ ಖುಷಿಯಾಗಿರಿ. ಎಷ್ಟು ದಿನ ಇರ್ತೀವಿ ಗೈಸ್? ತುಂಬಾ ಕಮ್ಮಿ ದಿನ ಇರ್ತೀವಿ ಅಲ್ವಾ? ಸೊ ಹಿಂಗಾಗಿ ಇರೋಷ್ಟು ದಿನ ಒಂದು ಮೆಮೊರೀಸ್ನ ಕ್ರಿಯೇಟ್ ಮಾಡಿ ಖುಷಿಯಾಗಿರ್ಬೇಕು ಗೈಸ್. ಅಷ್ಟೇ, ಖುಷಿಯಿಂದ ಇರ್ಬೇಕು, ಬೇರೆ ಏನೂ ಇಲ್ಲ ಗೈಸ್. ಏನೂ ತಗೊಂಡೋಗಲ್ಲ ನಾವು, ಯಾರು ಏನೂ ತಗೊಂಡೋಗಲ್ಲ. ಖುಷಿಯಾಗಿರಿ, ಎಲ್ಲರಿಗೂ ಪ್ರೀತಿ ಹಂಚಿ ಗೈಸ್, ಎಲ್ಲರ ಜೊತೆ ಚೆನ್ನಾಗಿರಿ, ಎಲ್ಲರಿಗೂ ಹಾಯ್ ಹಲೋ ಅಂತ ಹೇಳಿ. ಏನಾಗುತ್ತೆ ಅಲ್ವಾ? ಏನು ಹೋಗಲ್ಲ ಗೈಸ್. ಬಟ್ ಗೊತ್ತಿಲ್ಲ ಗೈಸ್, ನೋಡ್ಕೊಂಡು ಬನ್ನಿ ಇವರ ವಿಡಿಯೋಸ್ನ. ನನಗೂ ತುಂಬಾ ಬೇಜಾರಾಯ್ತು. I wanted to share you all this. So ಅನ್ಕೊಳ್ತಾ ಇದ್ದೆ ಮಾತಾಡೋಣ ಅಂತ ಹೇಳಿ. ನಾನು ಯೂಶಲಿ ಈ ತರ ಬಂದು ಮಾತಾಡಲ್ಲ, ಬಟ್ ಈ ವಿಷಯವಾಗಿ ಮಾತಾಡೋಣ, ಸಪ್ರೇಷನ್ ಬೇಡ ಅಂತ ಹೇಳಿ. ಸೊ ಏನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ ಅದು ಹೇಳಿದೀನಿ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ನಿಮ್ ಕಾಮೆಂಟ್ಸು, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ ಅಲ್ವಾ? ಓಕೆ, ಬನ್ನಿ ನೋಡ್ಕೊಂಡ್ ಬರೋಣ ಇವರ ಫ್ಯಾಮಿಲಿಯ ಒಂದು ಹ್ಯಾಪಿ ಮೂಮೆಂಟ್ಸ್ನ. Thank you for watching.
Think I lost it, said that I was fine, said it from my coffin. Remember how I died when you started walking? That's my life, that's my life. I put up a fight, taking all my earrings. Don't you know the vibe? Don't you know the feeling? You should spend the night, catch me when you're stealing. That's your prize, that's your prize. Well, so cool, kicking back on your couch. Ooh, way to think I've been there too. Made it out alive.
But we're only here for a few hours. Straight to Walmart. So I'm in Target.
This 100 note, if you can get it out without lifting your hand.
That's easy.
Nah, you can't lift it up. I did not put glue on it, excuse me.
Daddy, I saw you. You put glue this morning.
Oh, I didn't look.
Well.
I'm gonna come and live with you.
And Daddy, you can't live with a married person. Well, your kids are not married yet. That's why we oh. No, Dad, not live in my house. You have to live in your house. I have my own belly. You're not living with your mom and daddy, so I can live on my own when I'm done. Daddy, when I'm 40, I'll get married and have my own house. Okay.
Don't get that in writing. 40 years old yet, okay?
How old are you when you get married?
I was 35, Jet.
I want to get married when I'm 25. Mama, stop laughing. It's not funny. Daddy, go to the hospital.
Why?
Because I was feeling very bad. Why did Silver and my daddy hair is silver too.
It's very far away.
What?
Very
Dad, can you not
Sorry, Josh.